Friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಅಂದರೆ ನಿಯರ್ ಬೈ ಅಂತಂದರೆ ನಿಮಗೆ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಬರುತ್ತೆ, ಇಲ್ಲಾಂದರೆ ನಾಗದೇವನಹಳ್ಳಿ ಬಸ್ ಸ್ಟಾಪ್ ಹತ್ರ ಬರೋ ಅಂಥದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಿರೋದು ನಾನು ಪಂಚಲೋಹದಲ್ಲಿ ಯಾವೆಲ್ಲ ರೀತಿಯ ನಿಮಗೆ ಜುಮ್ಕಾಗಳು ಸಿಗುತ್ತೆ ಅನ್ನೋದನ್ನ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು, ಮತ್ತು ರೆಗ್ಯುಲರ್ ಆಗಿ ಯಾವ ಸೈಜಸ್ಸಲ್ಲೆಲ್ಲ ಹೋಗುತ್ತೆ ಅನ್ನೋದನ್ನ ಪ್ರೆಸೆಂಟ್ ಮಾಡ್ತಿರೋಂಥದ್ದು. ಮೊದಲನೇದಾಗಿ ನಾನು ಪ್ರೆಸೆಂಟ್ ಮಾಡ್ತಿರೋದಂದು ಈ ಒಂದು ಬ್ಯೂಟಿಫುಲ್ ಜುಮ್ಕಾಗಳನ್ನ ಶೋ ಮಾಡ್ತಿರೋದು. ಇದು ಬಂದು ನಿಮಗೆ ಅಟ್ಯಾಚಬಲ್ ಇರುತ್ತೆ, ಡಿಟ್ಯಾಚಬಲ್ ಇಲ್ಲ. ಎಸ್, ನೀವೇನು ನೋಡ್ತಿದ್ದೀರಾ ಈ ಥರ ಟೈಪಲ್ಲಿ ಬರುತ್ತೆ. ಮಕ್ಳುಗಳಿಗೆಲ್ಲ ವೇರ್ ಮಾಡೋಕ್ಕೆ ಅಥವಾ ನಾವು ಸಿಂಪಲ್ ಸ್ಯಾರಿಗಳಿಗೆಲ್ಲ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರೋ ಅಂತಹ ಒಂದು ಪಂಚಲೋಹದಲ್ಲಿ ಮಾಡಿಸಿರೋ ಅಂತಹ ಜುಮ್ಕಾ ಅಂತಲೇ ಹೇಳ್ಬೋದು. ಇದು ಅಟ್ಯಾಚಬಲ್ ಇರುತ್ತೆ, ಕೆಲವೊಂದು ಅಟ್ಯಾಚಬಲ್ ಇರುತ್ತೆ, ಕೆಲವೊಂದು ಡಿಟ್ಯಾಚಬಲ್ ಇರುತ್ತೆ. ನಿಮಗೆ ಯಾವ ರೀತಿ ಕಂಫರ್ಟಬಲ್ ನೋಡ್ಕೊಂಡು ಬೈ ಮಾಡ್ಬೋದು. ಇದೆಲ್ಲ ನಿಮಗೆ ಸಿಂಪಲ್ ಆಗಿ ಕ್ಯೂಟ್ ಕ್ಯೂಟ್ ಆಗಿರೋ ಅಂತಹ ಮಕ್ಳುಗಳಿಗೆ ನಾವು ಅಥವಾ ಸಿಂಪಲ್ ಸ್ಯಾರಿಗೆ ವೇರ್ ಮಾಡೋಕ್ಕೆ ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಡಿಸೈನಲ್ಲಿ ನಿಮಗೆ ಈ ಒಂದು ಜುಮ್ಕಾ ಅಂತೂ ಎಷ್ಟು ಬಂದರೂ ಸೋಲ್ಡ್ ಔಟ್ ಆಗ್ತಾನೆ ಇದೆ. ಸೊ ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೆಲ್ಲ ನಿಮಗೆ ಡಿಟ್ಯಾಚಬಲ್ ನೋಡ್ತಾ ಇರ್ಬೋದಲ್ಲ, ಇದು ಬಂದು ನಿಮಗೆ ಡಿಟ್ಯಾಚಬಲ್. ಈ ಜುಮ್ಕಾಗಳನ್ನ ನೀವು ತೆಗೆದು ಬೇಕಾದರೂ ಹಾಕೋಬೋದು ಬೇರೆ ಇಯರಿಂಗ್ಸ್ಗಳಿಗೂ, ಇಲ್ಲ ಅಂತ ಹೇಳಿದ್ರೆ ಇದಕ್ಕೂ ಕೂಡ ಮ್ಯಾಚ್ ಮಾಡ್ಬೋದು. ನೋಡಿ, ಈ ಥರ ಬರುತ್ತೆ ಇಷ್ಟು ಸೈಜಲ್ಲಿ. ಇದೆಲ್ಲ ಸ್ವಲ್ಪ ದೊಡ್ಡ ಸೈಜರು ಹಾಕ್ಬೋದು, ಒಂದು ಯಂಗರ್ಸ್ ಕೂಡ ಆರಾಮಾಗಿ ಹಾಕ್ಬೋದು. ತುಂಬ ಚೆನ್ನಾಗೈತೆ ಸ್ಯಾರಿಗಳಿಗೆಲ್ಲ ವೇರ್ ಮಾಡೋಕ್ಕೆಂತೂ. ಸೊ ಈ ಥರದ ಜುಮ್ಕಾಗಳು ಇದು ಬಂದು ನಿಮಗೆ ಸೆಕೆಂಡ್ ಡಿಸೈನಲ್ಲಿ ಆಗಿರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ನೋಡಿ, ಇದು ಬಂದು ನಿಮಗೆ ಈ ಒಂದು ಡಿಸೈನ್ ಇದೆ ನೋಡಿ. ಇದು ಕೂಡ ನಿಮಗೆ ಡಿಟ್ಯಾಚಬಲ್, ಅಂದರೆ ತೆಗೆದು ಹಾಕೊಳ್ಬೋದು. ಈ ಜುಮ್ಕಾಗಳನ್ನ ನೀವು ಬೇರೆ ಓಲೆಗಳಿಗೆ ಅಥವಾ ಏಳ್ಕಲ್ ಓಲೆಗಳೆಲ್ಲಾರು ಇದ್ದಾಗ ಆ ಥರದ್ದು ಓಲೆಗಳಿಗೂ ಕೂಡ ಹಾಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಟ್ರೆಡಿಷನಲ್ ಲುಕ್ಕಲ್ಲಿ ತುಂಬ ಚೆನ್ನಾಗಿರೋ ಅಂಥದ್ದು. ಬಟ್ ಎಲ್ಲ ಪ್ರೈಸು ಡಿಫರ್ ಇರುತ್ತೆ, ಪ್ರೈಸು ಒಂದೊಂದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ತುಂಬ ಜನ ಹೇಳ್ತಾ ಇರ್ತೀರಾ ಪ್ರೈಸ್ ಹಾಕಿ ಅಂತ, ಬಟ್ ಪ್ರೈಸ್ ಹಾಕ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಹೋಲ್ಸೇಲ್ಗೂ ತೊಗೊಂಡು ಹೋಗ್ತಾ ಇರ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಪ್ರೈಸ್ನ ಮೆನ್ಷನ್ ಮಾಡೋದಿಲ್ಲ, ನಾವು ಅವ್ರಿಗೆ ಟ್ರಬಲ್ ಆಗಬಾರ್ದು ಅಂತ ಹೇಳಿ. ನೆಕ್ಸ್ಟ್ ಬಂದು ಮತ್ತೊಂದು ಡಿಸೈನಲ್ಲಿ ಇರುತ್ತೆ. ಇದು ಬಂದು ಕಂಪ್ಲೀಟ್ ವೈಟ್ ಸ್ಟೋನಲ್ಲೇ ಇರೋವಂಥದ್ದು. ಇದು ನಿಮಗೆ ಏಳ್ಕಲ್ ಓಲೆಗೆ ಮಾಡಿರೋ ಅಂಥದ್ದು. ಇದು ಏಳ್ಕಲ್ ಓಲೆ ಒಂಥರ ಡಿಫ್ರೆಂಟ್ ಡಿಸೈನ್. ಈ ಥರದ ಓಲೆಗಳಲ್ಲಿ ನಿಮಗೆ ಡಿಫ್ರೆಂಟ್ ಕಲೆಕ್ಷನ್ಸ್ ಕೂಡ ಇರುತ್ತೆ. ನೀವು ಶಾಪ್ ವಿಸಿಟ್ ಮಾಡಾದ್ರೂ ನೀವು ಕಲೆಕ್ಷನ್ಸ್ನ ನೋಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಕೂಡ ಅಪ್ಡೇಟ್ ಮಾಡಿರ್ತೀನಿ. ಇದಕ್ಕೆಲ್ಲ ನಿಮಗೆ ಸೌತ್ ಇಂಡಿಯನ್ ಸ್ಕ್ರೂನಲ್ಲಿ ನಿಮ್ಗೆ ಗೋಲ್ಡಲ್ಲೆಲ್ಲ ಏನು ಸ್ಕ್ರೂ ಬರುತ್ತೆ ಅದೇ ರೀತಿ ಅಷ್ಟೇ ವಿಡ್ತ್ ಲೆಂತಲ್ಲಿ ಮಾಡ್ಸಿರೋ ಅಂಥದ್ದು. ಇದು ಕೂಡ ಜುಮ್ಕಾ ನಿಮಗೆ ಡಿಟ್ಯಾಚಬಲ್ಲೇ ಇರುತ್ತೆ ನೋಡಿ, ಅಂದರೆ ತೆಗೆದು ಹಾಕೊಳ್ಬೋದು ಬೇರೆದಕ್ಕೆಲ್ಲ. ಇದು ಕೂಡ ನಿಮಗೆ ಟ್ರೆಡಿಷನಲ್ ಲುಕ್ ಆಗೇ ಇರುತ್ತೆ. ಇದಕ್ಕೆ ಒಂದು ವೈಟ್ ನೆಕ್ಲೆಸ್ಸು ಅಥವಾ ಕಾಂಬಿನೇಷನ್ ಮ್ಯಾಚ್ ಮಾಡ್ತೀವಿ ಅಂತ ಕೂಡ ತುಂಬ ಚೆನ್ನಾಗಿರೋ ಅಂಥದ್ದು ನೋಡಿ. ಈ ಥರ ಬರುತ್ತೆ, ತುಂಬ ಚೆನ್ನಾಗಿದ್ದಾವೆ ಇವೆಲ್ಲ. ಸೊ ಈ ಥರದ ಜುಮ್ಕಾಗಳು ನಿಮಗೂ ಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ಬಂದು ನಿಮಗೆ ಪರ್ಲಲ್ಲಿ ಬಂದಿರುತ್ತೆ. ಪರ್ಲಲ್ಲಿ ಇದು ನಿಮಗೆ ಎರಡೂ ಕಲರ್ಸ್ ಕಾಂಬಿನೇಷನ್, ಒಂದು ಗ್ರೀನ್ ಕಲರಲ್ಲಿ ಬರುತ್ತೆ, ಮತ್ತೊಂದು ನಿಮಗೆ ರೂಬಿ ಕಲರಲ್ಲಿ ಬರುತ್ತೆ. ರೂಬಿ ಮೀನ್ಸ್ ಅಂದರೆ ಕೆಂಪು ಮುತ್ತು ಇರುತ್ತಲ್ಲ, ಆ ಥರದ್ರಲ್ಲಿ ಮಾಡಿರೋ ಅಂಥದ್ದು. ಇದು ಬಂದು ಗ್ರೀನ್ ಮುತ್ತು ಆಗಿರುತ್ತೆ. ಸೊ ಇದು ಒಂದು ಡಿಸೈನು. ಇದಕ್ಕೆ ಮಾಟಿಗಳೆಲ್ಲ ನಾವು ವೇರ್ ಮಾಡಿದಾಗಂತೂ ಬ್ಯೂಟಿಫುಲ್ ಔಟ್ಲುಕ್ ಮತ್ತು ಹ್ಯಾಂಗಿಂಗ್ಸಲ್ಲಿ ಕೂಡ ಸಿಗುತ್ತೆ ಕಲರ್ಸ್ ಕಾಂಬಿನೇಷನ್ಸು. ಇದು ಬಂದು ಜುಮ್ಕಾಗಳನ್ನ ಕಂಪ್ಲೀಟ್ ಶೋ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಿಮಗೆ ನೆಕ್ಲೆಸ್ಗಳು ಅಥವಾ ಮಾಟಿಗಳು ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಆರಾಮಾಗಿ ವೇರ್ ಮಾಡ್ಬೋದು. ಇದರಲ್ಲಿ ಎರಡು ಕಲರ್ ಕಾಂಬಿನೇಷನ್ಸ್ ಇದೆ. ಇದಕ್ಕಾದ್ರು ತೊಗೋಬೋದು, ಇಲ್ಲ ಅಂತ ಅಂದರೆ ಎರಡು ಕಲರ್ ಕಾಂಬಿನೇಷನ್ ನೀವು ಯಾವುದಾದ್ರೂ ಚೂಸ್ ಮಾಡ್ಬೋದು. ನೆಕ್ಸ್ಟು ಬಂದು ಎಲ್ಲರಿಗೂ ಇಷ್ಟಪಡೋ ಅಂತಹ ಬೆಳ್ಳಿ ಮೋಡ ಜುಮ್ಕಗಳು ಪಂಚಲೋಹದಲ್ಲಿ ಮಾಡಿಸಿರೋ ಅಂಥದ್ದು. ಇದೆಲ್ಲ ಮೆಟಲ್ಸ್ ಏನಿರುತ್ತೆ, ಇದೆಲ್ಲ ನಿಮಗೆ ಪಂಚಲೋಹ ಮೆಟಲ್ಸ್ ಇರೋ ಅಂಥದ್ದು. ಇದೆಲ್ಲ ನಿಮ್ಗೆ 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ಬಟ್ ಇದು 1 ಗ್ರಾಮ್ ಗೋಲ್ಡಲ್ಲ ಪಂಚಲೋಹದಲ್ಲಿ ಶೋ ಮಾಡ್ತಿರೋದು ನಮ್ಮ ಹತ್ರ. ಇದು ಬಂದು ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ ಬೆಳ್ಳಿ ಮೋಡ ಜುಮ್ಕಿನಲ್ಲಿ ಸ್ಟಾರ್ಟಿಂಗ್ ಪ್ರೈಸು. ಎಸ್, ನೀವೇನು ನೋಡ್ತಿದ್ದೀರಾ, ಇದು ಮಕ್ಳುಗಳಿಗಂತೂ ಸಖತ್ತಾಗಿದೆ, ಅಷ್ಟು ಚೆನ್ನಾಗಿರೋ ಅಂಥದ್ದು. ಈ ಒಂದು ಜುಮ್ಕಾಗಳು ನಿಮಗೆ ಸ್ಟಾರ್ಟಿಂಗ್ ಪ್ರೈಸಲ್ಲಿ, ಸ್ಟಾರ್ಟಿಂಗ್ ಸೈಜಲ್ಲಿ ಇರೋ ಅಂಥದ್ದು. ಇದಕ್ಕಿಂತ ನೆಕ್ಸ್ಟ್ ಸೈಜ್ ಬಂದು ಇದರಲ್ಲಿ ಬೆಳ್ಳಿ ಮಾಡೋ ಜುಮ್ಕಿನಲ್ಲಿ 6 ಸೈಜಸ್ಸಲ್ಲಿ ಇರೋವಂಥದ್ದು. ಇದು ಬಂದು ಎರಡನೇ ಸೈಜು, ಅದಕ್ಕಿಂತ ಸ್ವಲ್ಪ ದೊಡ್ಡದು ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡದು. ಅದರಲ್ಲಿ ಎಲ್ಲ ನೀವೇನು ನೋಡ್ತಾ ಇದ್ರಿ, ಬರೀ ಇದ್ರ ಕೆಂಪು ಮುತ್ತು ಮತ್ತು ಪರ್ಲಿತ್ತು, ಬಟ್ ಇದು ಪ್ಲೈನ್ ಇದೆ. ಇವೆಲ್ಲ ಎಲ್ಲವೂ ಕೂಡ ಡಿಟ್ಯಾಚಬಲ್ ಇರುತ್ತೆ. ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದಿರುತ್ತೆ. ಇದರಲ್ಲಿ 6 ಸೈಜಸ್ ಅಲ್ಲಿ ಇದೆ ಬೆಳ್ಳಿ ಮಾಡೋ ಜುಮ್ಕಿನಲ್ಲಿ. ಸೊ ನಿಮಗೆ ಯಾವ ಸೈಜಸ್ ಬೇಕು ಅನ್ನೋದನ್ನ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೈಜ್ ಬಂದು ಈ ಸೈಜ್ ಇರುತ್ತೆ ನೋಡಿ. ಇದಕ್ಕೆ ನಿಮಗೆ 3 ಲೇಯರಲ್ಲಿ ನಿಮಗೆ ಪರ್ಲ್ನ ಕೂರಿಸಿರ್ತಾರೆ. ಸೊ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಇರುತ್ತೆ ನೋಡಿ. ಎಲ್ಲವೂ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಬೋದು ನೋಡಿ. ಡಿಫ್ರೆನ್ಸ್ ಇರುತ್ತೆ, ಒಂದೊಂದು ಹಾಫ್ ಹಾಫ್ ಇಂಚಲ್ಲಿ ಡಿಫ್ರೆಂಟ್ ಇರುತ್ತೆ. ಮತ್ತು ಈ ಪ್ಯಾಟ್ರನ್ಸ್ ಏನಿರುತ್ತೆ, ಇದು 3 ಪರ್ಲ್ ಬಂದಿರುತ್ತೆ, ಇದರಲ್ಲಿ ಸಿಂಗಲ್ ಇರುತ್ತೆ. ಸೊ ನೀವು ನೋಡ್ಕೊಂಡು ಆರಾಮಾಗಿ ಬುಕ್ ಮಾಡ್ಕೋಬೋದು. ಬ್ಯಾಕಲ್ಲೆಲ್ಲ ನಿಮಗೆ ಸೌತ್ ಇಂಡಿಯನ್ ಸ್ಕ್ರೂ ಇರುತ್ತೆ. ಮತ್ತು ನೋಡಿ ಗೋಲ್ಡಲ್ಲೆಲ್ಲ ಏನಿರುತ್ತೆ ಅದೇ ರೀತಿ ಇರುತ್ತೆ. ಇದರಲ್ಲಿ ನಿಮಗೆ 1 ಗ್ರಾಮ್ ಗೋಲ್ಡ್ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ, ನೋಡ್ಕೊಂಡು ಬೈ ಮಾಡಿ. ಬಟ್ 1 ಗ್ರಾಮ್ ಗೋಲ್ಡು ನಮ್ಮ ಕಡೆ ಇರೋದಿಲ್ಲ. ನೆಕ್ಸ್ಟ್ ಬಂದು ಮೀಡಿಯಮ್ ಸೈಜು ಇದೆಲ್ಲ ನಿಮಗೆ. ಇದು ಬಂದು ಮೀಡಿಯಮ್ ಸೈಜ್ ಇರುತ್ತೆ. ಇದು ರೆಗ್ಯುಲರ್ ಆಗಿ ರನ್ನಿಂಗ್ ಆಗ್ತಾ ಇರೋ ಅಂಥ ಒಂದು ಸೈಜ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಪ್ರೈಸ್ ಎಲ್ಲದಕ್ಕೂ ಕೂಡ ನಿಮಗೆ ಡಿಫ್ರೆಂಟ್ ಇರುತ್ತೆ. ಇದು ಬಂದು ನಿಮಗೆ 3 ಲೇಯರಲ್ಲಿ ಪರ್ಲ್ ಬಂದು ಕೂರಿಸಿರ್ತಾರೆ, 3 ಲೇಯರ್ ಪರ್ಲ್ ಬಂದು ಕೂರಿಸಿರ್ತಾರೆ. ಮತ್ತು ಸ್ಟೋನ್ ಬೇಸ್ಡಲ್ಲಿ ರೂಬಿ ಕಲರಲ್ಲಿ ಇರುತ್ತೆ. ಇದನ್ನ ಸೈಜ್ ಹೇಳೋದಾದರೆ ಇಷ್ಟು ಬರುತ್ತೆ ನೋಡಿ. ಬಟ್ ಇದು ರೆಗ್ಯುಲರ್ ಸೈಜ್, ಎಲ್ಲರೂ ಹಾಕೊಳ್ಳೋ ಅಂಥ ರೆಗ್ಯುಲರ್ ಸೈಜ್ ಐತೆ. ಅದಕ್ಕಿಂತ ನೆಕ್ಸ್ಟ್ ಸೈಜ್ ಬಂದು ನಿಮಗೆ ಜೊಂಬ 1 ಅಂತಲೇ ಹೇಳ್ಬೋದು. ಅದಕ್ಕಿಂತ ದೊಡ್ಡ ಸೈಜ್ ಇದೆ ನೋಡಿ.
ಸ್ವಲ್ಪ ದೊಡ್ಡ ಸೈಜ್ ಇರುತ್ತೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೆ ನೀವು ಹೆಂಗೆ ನೀವು ಸೆಟ್ ಮಾಡ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಆರಾಮಾಗಿ ಬೈ ಮಾಡಿ. ಇದು ಜಂಬೋ 1 ಅಂತ ಹೇಳಿ ಸೈಜ್ನ ನಾವು ಕನ್ಸಿಡರ್ ಮಾಡೋ ಅಂಥದ್ದು. ಲಾಸ್ಟ್ ಸೈಜ್ ಬಂದು ನಿಮಗೆ ಜಂಬೋ 2 ಸೈಜಸ್. ಇದಂತೂ ದೊಡ್ಡ ಸೈಜ್ ಇರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ರೂಬಿ ಕಲರು ಮತ್ತು ಗ್ರೀನ್ ಕಲರು ಸಿಗುತ್ತೆ ಎಲ್ಲದರಲ್ಲೂ ಕೂಡ ನಿಮಗೆ. ನಿಮಗೆ ಯಾವ ಕಲರ್ ಬೇಕು ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಲಾಸ್ಟ್ ಸೈಜಸ್ಸಲ್ಲಿ ಬೆಳ್ಳಿ ಮೋಡ ಜುಮ್ಕೀಸಲ್ಲಿ ಲಾಸ್ಟ್ ಸೈಜಸ್ ಆಗಿರುತ್ತೆ ಪಂಚಲೋಹದಲ್ಲಿ. ಯಾರಿಗೆಲ್ಲ ಬೇಕು, ಯಾವ ಥರ ಕಲೆಕ್ಷನ್ಸ್ ಇಷ್ಟ ಆಯಿತು ಅನ್ನೋದನ್ನು ಸ್ಕ್ರೀನ್ ಮೇಲೆ ಬರೋವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ದಯವಿಟ್ಟು ಪದೇ ಪದೇ ಕೇಳಬೇಡಿ ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಇದೆಯಾ ಅಂತ ಹೇಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. All over Karnataka free shipping ಇರುತ್ತೆ. ಔಟ್ ಆಫ್ ಸ್ಟೇಟು ನಿಮಗೆ ಶಿಪ್ಪಿಂಗ್ ಚಾರ್ಜ್ ₹50 ಚಾರ್ಜ್ ಮಾಡೋವಂಥದ್ದು. ಸೊ ಇದರಲ್ಲಿ ನಿಮ್ಗೆ ಯಾವ ಕಲೆಕ್ಷನ್ಸ್ ಆಯಿತು, ಇನ್ನೂ ಮುಂದೆ ಯಾವ ರೀತಿ ಕಲೆಕ್ಷನ್ಸ್ಗಳು ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಕೊಟ್ರೆ ಅದೇ ರೀತಿಯಲ್ಲಿ ನಾನು ಕಲೆಕ್ಷನ್ಸ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಬಟ್ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಯಾರು ವರಿ ಮಾಡ್ಕೊಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.